ಜುಲೈ 25ರಿಂದ ಶ್ರಾವಣ ಮಾಸ ಶುರುವಾಗುತ್ತೆ. ಇದು ಅತ್ಯಂತ ಪವಿತ್ರ ಮಾಸಗಳಲ್ಲಿ ಒಂದು. ಈ ದಿನಗಳಲ್ಲಿ ಬಹುತೇಕರು ಮೀನು ಮಾಂಸಗಳನ್ನು ತಿನ್ನೋಲ್ಲ. ಈ ತಿಂಗಳಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೆಲವರು ತ್ಯಜಿಸ್ತಾರೆ. ಇದಕ್ಕೆ ಧಾರ್ಮಿಕ ಕಾರಣಗಳ ಜೊತೆ ವೈಜ್ಞಾನಿಕ ಕಾರಣಗಳೂ ಇದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ರಾಹು ಅಮೃತವನ್ನು ಸೇವಿಸಿದಾಗ ವಿಷ್ಣು ಸುದರ್ಶನ ಚಕ್ರದಿಂದ ಅವನ ಶಿರಚ್ಛೇದನ ಮಾಡ್ತಾನೆ. ನಂತರ ಅವನ ದೇಹದಲ್ಲಿ ರಕ್ತವು ನೆಲದ ಮೇಲೆ ಬಿದ್ದು ಆ ರಕ್ತದಿಂದ ಈರುಳ್ಳಿ ಬೆಳ್ಳುಳ್ಳಿ ಮೊಳಕೆಯೊಡೆದವು ಅಂತ ಪುರಾಣ ಹೇಳುತ್ತೆ. ಆದ್ದರಿಂದ ಅವುಗಳನ್ನು ತಾಮಸಿಕ ಆಹಾರ ಎಂದು ವರ್ಗೀಕರಿಸಲಾಗಿದೆ. ತಾಮಸಿಕ ಆಹಾರಗಳು ಮನಸ್ಸಿನಲ್ಲಿ ಆಲಸ್ಯ, ಉದ್ರೇಕವನ್ನು ಉಂಟು ಮಾಡುತ್ತೆ ಅಂತ ನಂಬಲಾಗಿದೆ. ಇನ್ನು ವೈಜ್ಞಾನಿಕ ಕಾರಣಗಳೇನು ಅಂತ ನೋಡೋದಾದರೆ, ಈರುಳ್ಳಿ ಬೆಳ್ಳುಳ್ಳಿ ದೇಹದ ಉಷ್ಣತೆಯನ್ನು ಹೆಚ್ಚು ಮಾಡುವ ಗುಣ ಹೊಂದಿದೆ. ಶ್ರಾವಣ ಮಾಸದಲ್ಲಿ ಹವಾಮಾನ ತಂಪಾಗಿರೋದ್ರಿಂದ ದೇಹದಲ್ಲಿ ಪಚನಕ್ರಿಯೆ ನಿಧಾನವಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಖಾರವಾಗಿರೋದ್ರಿಂದ ಜೀರ್ಣಕ್ರಿಯೆಯ ಸಮಸ್ಯೆಗಳು ಉಂಟಾಗಬಹುದು. ವಿಶೇಷವಾಗಿ ತುಂಬ ಸೂಕ್ಷ್ಮ ಜೀರ್ಣಾಂಗ ವ್ಯವಸ್ಥೆ ಇರುವವರಿಗೆ ಗ್ಯಾಸ್, ಅಜೀರ್ಣ, ಹೊಟ್ಟೆಯ ಉರಿಯೂತ ಸಮಸ್ಯೆಗಳು ಸಹ ಕಾರಣವಾಗಬಹುದು. ಆದ್ದರಿಂದ ಈ ಮಾಸದಲ್ಲಿ ನಾನ್ ವೆಜ್ಜು, ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೆಲವರು ತ್ಯಜಿಸ್ತಾರೆ.